ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ, ಹಾಲು ಬಾಯಿ ಹಲ್ವಾ, ಕರದಂಟು ಕುಂದವ, ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ, ಅಂಬೋಡೆಗಳ ಚಪ್ಪರಿಸಿ, ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ, ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಶ್ರೋತೃಗಳಿಗೆ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಹಲಸಿನ ಬೀಜದ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಹಲಸಿನ ಹಣ್ಣಿನ ಕಾಲ. ಎಲ್ಲರಿಗೂ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಹಲಸಿನ ಹಣ್ಣು ಅಂದರೆ ಬಹಳ ಇಷ್ಟ. ನಾವು ಹಲಸಿನ ಹಣ್ಣನ್ನು ಹಾಗೆ ತಿಂತೀವಿ, ಅದರ ಬೀಜವನ್ನು ಕೆಂಡದಲ್ಲಿ ಸುಟ್ಟು ತಿಂತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಈಗ ಒಲೆ ಉರಿ ಹಾಕೋದೇ ತುಂಬ ಕಡಿಮೆ ಆಗಿದೆ. ಹಾಗಾಗಿ ಆ ಹಲಸಿನ ಬೀಜವನ್ನು ಸುಟ್ಟು ತಿನ್ನೋದ್ರ ರುಚಿ ಈಗಿನ ಮಕ್ಕಳಿಗೆ ಬಹಳ ಜನಕ್ಕೆ ಗೊತ್ತಿಲ್ಲ ಅನ್ಕೊತೀನಿ. ಮತ್ತು ಹಲಸಿನ ಹಪ್ಪಳ ಮಾಡ್ತೀವಿ, ಹಲಸಿನಕಾಯಿ ಚಿಪ್ಸ್ ಮಾಡ್ತೀವಿ, ಹಲಸಿನಕಾಯಲ್ಲಿ ಪಲ್ಯ, ಸಾರು ಎಲ್ಲ ಮಾಡ್ತೀವಿ. ಹಲಸಿನ ಬೀಜವನ್ನು ಸುಟ್ಕೊಂಡು ತಿಂತೀವಿ, ಇಲ್ಲ ಸಾರಿಗೆ ಹಾಕ್ತೀವಿ, ಬಿಟ್ಟರೆ ಅದನ್ನು ಬೇಡ ಅಂತ ಬಿಸಾಡ್ತೀವಿ. ಆದರೆ ಅದರಲ್ಲಿ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಅನುಕೂಲವಾಗುವಂತಹ ಒಂದು ಸಿಹಿ ಉಂಡೆಯನ್ನು ಹೇಗೆ ಮಾಡೋದು ಅಂತ ನಾನಿವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಲಸಿನ ಹಣ್ಣು ನಮ್ಮ ದೇಹಕ್ಕೆ ಬಹಳನೇ ಉಪಯೋಗಕಾರಿ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಆ ಹಲಸಿನ ಬೀಜದಲ್ಲೂ ಸಹ ಅನೇಕ ಪೌಷ್ಟಿಕಾಂಶಗಳಿರುತ್ತೆ. ನಮ್ಮ ದೇಹದಲ್ಲಿನ ಕಬ್ಬಿಣದ ಅಂಶವನ್ನು ಈ ಹಲಸಿನ ಬೀಜದ ಸೇವನೆ ಹೆಚ್ಚಿಸುತ್ತೆ. ಇದರಿಂದ ಕೆಂಪು ರಕ್ತ ಕಣಗಳ ಅಂಶ ಜಾಸ್ತಿಯಾಗಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ವ್ಯವಸ್ಥೆ ಬಲಗೊಳ್ಳುತ್ತೆ. ಅಜೀರ್ಣತೆ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಸಮಸ್ಯೆಗಳಿಗೆ ಈ ಹಲಸಿನ ಬೀಜ ರಾಮಬಾಣವಾಗಿದೆ. ಇಂತಹ ಹಲಸಿನ ಬೀಜವನ್ನು ಉಪಯೋಗಿಸಿ ನಾವು ಉಂಡೆ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಒಂದು ಸಿಹಿ ತಿನಿಸು. ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು 15 ಹಲಸಿನ ಬೀಜ, ಫ್ರೆಶ್ ತೆಂಗಿನ ತುರಿ ಒಂದು ಬೌಲು ಆವಾಗ ತುರ್ಕೊಳ್ಳಿ, 3 ಚಮಚ ತುಪ್ಪ, 1 ಚಮಚ ಕಡಲೆ ಬೀಜ, 3/4 ಬಟ್ಲು ಬೆಲ್ಲ. ಸ್ವೀಟ್ ಕಡಿಮೆ ಇರಲಿ ಅನ್ನೋಂಥವ್ರು ಇನ್ನೊಂಚೂರು ಕಡಿಮೆ ತಗೋಬಹುದು, ಸ್ವೀಟ್ ಜಾಸ್ತಿ ಇರಲಿ ಅಂತವರು ಇನ್ನೊಂಚೂರು ಜಾಸ್ತಿನೂ ತಗೋಬಹುದು. 2 ಏಲಕ್ಕಿ. ಮೊದಲಿಗೆ ಹಲಸಿನ ಬೀಜವನ್ನು ಸ್ವಲ್ಪ ಜಜ್ಜಿಬಿಟ್ಟು ಸಿಪ್ಪೆ ತೆಕ್ಕೊಂಡ್ಬಿಡಿ. ಸಿಪ್ಪೆ ತೆಗೆದ್ರೂ ಆಯಿತು, ಸಿಪ್ಪೆ ತೆಗ್ದಿಲ್ಲ ಅಂತಂದ್ರೇನು ಒಂದು ಸ್ಟೌವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಸ್ವಲ್ಪ ಜಜ್ಜಿದಂತಹ ಹಲಸಿನ ಬೀಜವನ್ನು ಹಾಕಿ ಲೋ ಮೀಡಿಯಂ ಫ್ಲೇಮ್, ಅಂದರೆ ತೀರಾ ದೊಡ್ಡ ಉರಿನೂ ಅಲ್ಲ, ತೀರಾ ಚಿಕ್ಕ ಉರಿನೂ ಅಲ್ಲ, ಮೀಡಿಯಂ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ ಆ ಹಲಸಿನ ಬೀಜವನ್ನು.
ಆ ಹುರಿದ ಮೇಲೆ ಸಿಪ್ಪೆ ಅರ್ಧಕ್ಕರ್ಧ ಬಿಟ್ಕೊಂಡಿರತ್ತೆ, ಹಾಗೆ ಆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ರೆ ಆಯಿತು. ಆ ರೀತಿ ಹುರಿದಂತಹ ಹಲಸಿನ ಬೀಜವನ್ನು ನಾವು ಹಾಗೆ ಕೂಡ ಸೇವಿಸಬಹುದು. ನಾನೀಗ ಅದರಲ್ಲಿ ಪುಡಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಆ ಹಲಸಿನ ಬೀಜದ ನಂತರ ಕಡಲೆ ಬೀಜವನ್ನು ಹಾಕಿ ಸ್ವಲ್ಪ ಹುರ್ಕೊಂಡು ಅದನ್ನು ಸಹ ಸಿಪ್ಪೆ ತೆಗೆದಿಟ್ಕೊಳ್ಳಿ. ನಂತರ ತುಪ್ಪ ಹಾಕಿಬಿಟ್ಟು ಒಂದು ಫ್ರೆಶ್ ತೆಂಗಿನ ತುರಿ ಏನು ತೊಗೊಂಡಿರ್ತೀವಿ ಒಂದು ಕಪ್ಪಷ್ಟು, ಆ ಒಂದು ಕಪ್ಪಷ್ಟು ತೆಂಗಿನ ತುರಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಘಮ್ಮಂತ ವಾಸನೆ ಬರುತ್ತೆ, ಹಸಿ ವಾಸನೆ ಹೋಗಿ ಘಮ್ಮಂತ ವಾಸನೆ ಬರುತ್ತೆ. ಹಾಗಂತ ಕಪ್ಪಾಗಬಾರ್ದು, ತೆಂಗಿನಕಾಯಿ ಕಪ್ಪಾಗೋವರೆಗೂ ಇದು ಬೇಡ, ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಆ ನಂತರ ಎಲ್ಲವೂ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಬೆಲ್ಲದ ಪುಡಿ ಮತ್ತು ಬಿಡಿಸ್ಕೊಂಡಿರುವಂತಹ ಏಲಕ್ಕಿಯನ್ನು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನುಣ್ಣಗೆ ಪುಡಿ ಮಾಡಿದ್ದು ಏನಂದರೆ ಈಗ ಬೆಲ್ಲದಲ್ಲೇ ಜಿಡ್ಡಿನ ಅಂಶ ಇರುತ್ತೆ, ಆಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗಾಗಿದ್ದು ಕೂಡ ಸ್ವಲ್ಪ ಬಿಸಿ ಇರೋದ್ರಿಂದ ಅದನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡ್ಬಿಟ್ಟು ಹಾಗೆ ಉಂಡೆ ಕಟ್ಬಿಟ್ರೆ ನಡೆಯುತ್ತೆ. ಅದಕ್ಕೆ ನೀರು ಮಿಕ್ಸ್ ಮಾಡಬೇಕು, ಹಾಲು ಮಿಕ್ಸ್ ಮಾಡಬೇಕು ಉಂಡೆ ಕಟ್ಟಕ್ಕೆ ಅಂತ ಏನೂ ಇಲ್ಲ. ಹಾಗೆ ಉಂಡೆ ಕಟ್ಟಿಟ್ಕೊಂಡ್ರೆ ನಾವು 10ರಿಂದ 12 ದಿನಗಳವರೆಗೂ ಅದನ್ನು ಶೇಖರಿಸಿಟ್ಟು ಸೇವಿಸಬಹುದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಹಲಸಿನ ಬೀಜದ ಉಂಡೆ, ಹಾಗೆ ಅಷ್ಟೇ ರುಚಿ ಕೂಡ ಇರುತ್ತೆ. ಇದನ್ನು ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.